Hi friends, welcome back to my channel. ನಾನು ನಿಮ್ಮ Suma. ನಾನು ನಿನ್ನೆ ವಿಡಿಯೋನಲ್ಲಿ ನಾನು ನಿಮಗೆ front ಮತ್ತು ಬ್ಯಾಕ್ ಪಾರ್ಟದು ಒಂದೇ ವಿಡಿಯೋನಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ ಫ್ರೆಂಡ್ಸ್. ಹಂಗಾಗಿ ವಿಡಿಯೋ ತುಂಬ ಲೆಂತಿ ಆಯಿತು, ಒಂದು ಹತ್ರ ಅರ್ಧ ಗಂಟೆ ಆಯಿತು, 30 ಮಿನಿಟ್ಸ್ ಆಯಿತು. ಹಂಗಾಗಿ ನಾನು ಸ್ವಲ್ಪ ಬ್ಯಾಕ್ ಪಾರ್ಟ್ ಬೇರೆ, front ಪಾರ್ಟ್ ಬೇರೆ, ಸ್ಲೀವ್ಸ್ ಕಟಿಂಗ್ ಬೇರೆ ಹಾಕೋಣ ಅಂತ ಇವತ್ತು ಅಂದ್ಕೊಂಡು ಸಪ್ರೇಟ್ ವಿಡಿಯೋನ ಹಾಕ್ತೀನಿ. ನಿನ್ನೆ ನಾನು ಹಾಕ್ತೀನಿ ಅಂತ ಫಸ್ಟಿಗೆ ನಾನು ಇಂಟ್ರೊಡಕ್ಷನ್ ಕೊಟ್ಬಿಟ್ಟಿದ್ದೆ. ಹಂಗಾಗಿ ನಾನು ಇವತ್ತು ಈ ಥರ ಹೇಳಿ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು front ಪಾರ್ಟು ಡೀಟೇಲಾಗಿ ಯಾವ ರೀತಿಯಾಗಿ ಕಟ್ ಮಾಡೋದು ಅನ್ನೋದನ್ನ ಇವತ್ತು ವಿಡಿಯೋನ ತೋರಿಸ್ಕೊಡ್ತೀನಿ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್. ನೀವು ಟೈಲರಿಂಗ್ ಕಲಿಬೇಕು ಅನ್ನೋದಿದ್ರೆ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ನಾವು ಲೈವಲ್ಲೇ ಅಂದರೆ ನಾವು ಮುಂದೆ ನಿಂತ್ಕೊಂಡು ಹೇಳ್ಕೊಡುವಾಗಲೇ ನಮಗೆ ಒಂದೇ ದಿನಕ್ಕೆ ನಾವು ಟೈಲರಿಂಗ್ ಕ್ಲಾಸ್ ಕಲಿಯೋಕ್ಕಾಗಲ್ಲ. ನೀವು ಸ್ಕಿಪ್ ಮಾಡ್ಕೊಂಡು ಹೋದ್ರೆ ಇನ್ನೇನು ಕಲಿಯೋಕ್ಕಾಗತ್ತಲ್ವಾ? ಹಾಗಾಗಿ ಆದಷ್ಟು ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಬನ್ನಿ ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಳ್ಳೋದು ಅಂತ. ನೆಕ್ಸ್ಟ್ಗೆ ಇವಾಗ ನಮ್ಮದು ಈಗ ಇದು ಬಟ್ಟೆ ಅಂದ್ಕೊಳ್ಳೋಣ ಅಲ್ವಾ, ಇದು ಪೇಪರ್ ಓಕೆ. ಈಗ ನೆಕ್ಸ್ಟು ನಿಮಗೆ ಬಟ್ಟೆ ಕಟ್ ಮಾಡೋವಾಗಲೂ ಹಿಂಗೆ ಬರುತ್ತೆ ಲೈನಿಂಗು. ಆವಾಗ ನೀವು ಯಾವ ಕಡೆಗೆ ಹಾಕ್ಕೋಬೇಕು ಅಂದರೆ ಇಲ್ಲಿ ನೋಡಿ, ಈ ಕಡೆ ಇದೇನು ಓಪನ್ ಇದೆ ಪೇಪರು ಅಥವಾ ನಿಮಗೆ ಇದು ಬಟ್ಟೆ, ಅದಕ್ಕೆ ಕರೆಕ್ಟಾಗಿ ಇಲ್ಲಿ ನೋಡಿ, ಕರೆಕ್ಟಾಗಿ ಸ್ವಲ್ಪ ನಿಮಗೆ ಬಟ್ಟೆ ಕರೆಕ್ಟಾಗಿ ಬಿಡ್ತು ಸಿಗಬೇಕು, ಆಯಿತಾ. ಇವಾಗ ನೀವು ಈ ನಿಮ್ದು ಏನು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀರಾ, ಆ ಮಾರ್ಕಿಗೆ ಕರೆಕ್ಟಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಆಯಿತಾ. ಆಮೇಲೆ ಇಲ್ಲೂ ಅಷ್ಟೇ, ಎಲ್ಲೂ ಕೂಡ ಒಂಚೂರು ಅಪ್ ಆ್ಯಂಡ್ ಡೌನ್ ಆ ಥರ ಮಾಡಬೇಡಿ. ವಾಯ್ಸು ನಿಜವಾಗ್ಲೂ ಹೆಂಗೆ ಕೇಳಿಸ್ತಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್, ಆಯಿತಾ. ಬೇಕಾದ್ರೆ ಈ ಶೇಪ್ನ ಹಾಕ್ಕೊಂಬಿಡಿ ನೀವು, ಆಯಿತಾ. ಮಾರ್ಕ ಹಾಕ್ಕೊಂಡಿದ್ದೀನಿ ನಾನಿವಾಗ. ಇವಾಗ ನೀವು ಈಗ ಇಲ್ಲಿ ಏನು ಮಾಡಿ ಗೊತ್ತಾ, ಮತ್ತೆ ಇಲ್ಲಿಂದ ಇದು front ಪಾರ್ಟ್ ಆಗಿರೋದ್ರಿಂದ ಇಲ್ಲಿ ಫಸ್ಟಿಗೆ ಒಂದು ಲೈನ್ ಹಾಕ್ಕೊಂಬಿಡಿ, ಆಯಿತಾ. ಕಾಣಿಸ್ತಾ ಇದೆಯಾ? ಫಸ್ಟಿಗೆ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ನಾನು 2.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗೈತೆ. ಇಲ್ಲಿ ಮತ್ತೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿದೆ ಅಲ್ವಾ. ಈಗ ನೀವು ಇಲ್ಲಿ ಏನು ಮಾಡಬೇಕು, ಫ್ರಂಟನ್ನ ಡೀಪ್ ಎಷ್ಟಿದೆ ಫ್ರಂಟು ಡೀಪ್ ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ನಾನು 5.5 ತೊಗೊಂಡಿದ್ದೀನಿ, ಮತ್ತು 2.5 ಇಂಚು ಅಗಲ, ಆಯಿತಾ. ಈಗ ಮತ್ತೆ ಇದೆರಡು ಜಾಯಿನ ಮಾಡಿ.
ಮತ್ತು ಇಲ್ಲಿಂದನೂ ಕೂಡ ಅಷ್ಟೇ, ನೀವು ಕರೆಕ್ಟಾಗಿ ಇಲ್ಲಿಂದ 5 ಇಂಚನ್ನ ಡೌನ್ನ ಮಾಡಿ ಇಲ್ಲಿಗೂ ಕೂಡ 2.5 ಇಂಚು ಬಿಡ್ತಾ ನೋಡ್ಕೊಳ್ಳಿ, ಆಯಿತಾ. ಈಗ ಇದೆರಡನ್ನೂ ಡೌನ್ನ ಜಾಯಿನ ಮಾಡ್ಕೊಳ್ಳಿ, ಲೈನ್ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ. ಈಗ ಬಾಡಿ ಫಿಟ್ಟಿಂಗ್ 8 ಇಂಚಸ್ ಇದೆ ಅಲ್ವಾ, ಆಯಿತಾ. ಈಗ ಇಲ್ಲಿ ನೋಡಿ, ಇದು 3/4 ಇಂಚು. ನಾನು ಇದನ್ನೇ ಹೇಳಿದ್ದು, 3/4 ಇಂಚಿಗೆ ಮಾರ್ಕ ಮಾಡ್ಕೊಳ್ಳಿ ನೀವು ಅಂತ. ಈಗ ಇದು ಕರೆಕ್ಟಾಗಿ ನಿಮಗೆ ಫ್ರಂಟ್ ಪಾರ್ಟಿಗೆ ಕರೆಕ್ಟಾಗಿ ಬರುತ್ತೆ. ಇದನ್ನು ಅಷ್ಟೇ 1 ಇಂಚು, 1 ಇಂಚಿಗೆ ನೀವು ಈ ಡೀಪ್ನ ಈ ಥರ ಕ್ರಾಸಾಗಿ ಹಾಕ್ಕೊಂಡು ನೀವು ಶೇಪಾಗಿ ಕೊಟ್ಕೋಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ನೀವೇ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಮತ್ತು ಇದನ್ನು ಅಷ್ಟೇ ನೋಡಿ ಕರೆಕ್ಟಾಗಿ. ಇದು ಏನು ಗೊತ್ತಾ, ಫ್ರಂಟ್ ಪಾರ್ಟ್ ಮಾತ್ರ ಒಂದು ಲೈನ್ ಈ ಕಡೆಯಿಂದ ಈ ಥರ ಹಿಂಗೆ ಬರಬೇಕು. ಇಲ್ಲಿ ಬಂದ್ಬಿಟ್ಟು ಮತ್ತೆ ಜಾಯಿನ್ ಮಾಡಬೇಕಾಗುತ್ತೆ. ಇದು ಫ್ರಂಟ್ ಪಾರ್ಟು. ಮತ್ತು ಇವಾಗ ಫಸ್ಟಿಗೆ ತಡೀರಿ, ಇಲ್ಲಿ ಒಂದು ನಾವು ಆವಾಗಲೇ ಲೆಂತಿಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಆ ಲೆಂತಿಗೆ ನಾವು ಈಗ ಇಲ್ಲಿ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ಈ ಕ್ರಾಸ್ ಪಟ್ಟಿಗೆ ನಮಗೆ 1 ಇಂಚ್ ಎಕ್ಸ್ಟ್ರಾ ಬೇಕು, ಓಕೆನಾ. ನಾನು ಇಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನಾನು ಯಾಕೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತ. ಖಂಡಿತವಾಗ್ಲೂ ವಿಡಿಯೋ ಲೆಂತಿ ಆಗಿದ್ರೆ ಫ್ರೆಂಡ್ಸ್ ನಾನು ಫ್ರಂಟ್ ಪಾರ್ಟೇ ಬೇರೆ ಬ್ಯಾಕ್ ಪಾರ್ಟೇ ಬೇರೆ ಮಾಡ್ತೀನಿ. ಯಾಕೆ ಅಂದರೆ ನಿಮಗೂ ತುಂಬಾ ಬೋರ್ ಅನ್ನಿಸ್ಬೋದು, ಕೆಲವೊಬ್ಬರು ನೋಡ್ತಾರೆ, ಕೆಲವೊಬ್ರಿಗೆ ಬೋರ್ ಅನ್ನಿಸ್ಬೋದು, ಎಳೆದು ಬಿಡ್ತಾರೆ. ಹಂಗಾಗಿ ನಾನು ಒಂದೊಂದು ಡೀಟೇಲಾಗಿ ಒಂದೊಂದೇ ವೀಡಿಯೋಸ್ ನಾನು ಹಾಕ್ತಾಯಿದ್ರೆ ನಿಮಗೂ ಕೂಡ ಕನ್ಫ್ಯೂಸನ್ ಇದ್ದಿರಲ್ಲ. ಯಾಕೆ ಗೊತ್ತಾ, ಇವಾಗ ಇಲ್ಲಿ ನಾನು ಕರೆಕ್ಟಾಗಿ ಇದು ರೆಡಿ ಬಂದ್ಬಿಟ್ಟು 12 ಇಂಚ್ ತೊಗೊಂಡಿದ್ದೀನಿ. ಇದು 1 ಇಂಚ್ ಯಾಕೆ ತೊಗೊಂಡಿದ್ದೀನಿ ಅಂತ ನಾನು ಮುಂದೆ ಹೇಳ್ತೀನಿ ನಾನು ನಿಮಗೆ. ಇವಾಗ ಈ ನೆಕ್ಸ್ಟಿಗೆ ನಾನು ಕ್ರಾಸ್ ಪಟ್ಟಿಗೆ ಇಲ್ಲಿ ನಾನು 2.5 ಇಂಚ್ ಅಗಲ ತೊಗೋತಾ ಇದ್ದೀನಿ ಕ್ರಾಸ್ ಪಟ್ಟಿ, ಆಯಿತಾ. ಮತ್ತು ಇಲ್ಲಿಂದ ಇದು ಏನು ನೆಕ್ ಬಿಡ್ತು, ಇದು ನೋಡಿ ನೆಕ್ ಇದು ಶೋಲ್ಡರ್ ವಿಡ್ತಿಗೆ ಕರೆಕ್ಟಾಗಿ ಇಲ್ಲಿ ನಮ್ಗೆ ಎಷ್ಟೈತೆ, 2.5 ಇಂಚ್ ಐತಲ್ವಾ, 1.25 ಇಂಚಿಗೆ ನಾನು ಇಲ್ಲಿ ಮಾರ್ಕ ಮಾಡ್ಕೋತೀನಿ ಆಯಿತಾ. ಇದು ಸೆಂಟರ್ ಪಾಯಿಂಟ್ ಆಯ್ತದೆ. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಾಯಿತು, 3.75 ಇಂಚು ನಮಗೆ ಬಂದಿದೆ. ಇದೆರಡು ಸೇರಿ ನೆಕ್ ವಿಡ್ತು ಮತ್ತು ಇಲ್ಲಿ ಆರ್ಮ್ ಹೋಲಲ್ಲಿ ಅಲ್ಲ ಸಾರಿ ಶೋಲ್ಡರಲ್ಲಿ ಅರ್ಧ ಎಷ್ಟು, 4 3.75 ಬಂದಿದೆ. ಇಲ್ಲಿಗೆ 3.75ಗೆ ನಾವು ಸೆಂಟರ್ ಪಾಯಿಂಟ್ನ ಮಾಡ್ಕೊಳ್ಳೋಣ ಆಯಿತಾ, ಓಕೆನಾ. ಈಗ ಇಲ್ಲಿಂದ ಕರೆಕ್ಟಾಗಿ ನಾನು ಈ ಥರ ಸ್ವಲ್ಪ ಕ್ರಾಸಾಗಿ ಈ ಥರ ಕ್ರಾಸ್ ಪಟ್ಟಿಗೆ ಬೇಕಲ್ವ, ಹಂಗಾಗಿ ಇದನ್ನು ನೀವು ಕರೆಕ್ಟಾಗಿ ಈ ಒನ್ನಾಗಿ ಬೇಕಂದರೆ ಇಲ್ಲಿ ನೀವು ಒಂದು ತೋರಿಸ್ತೀನಿ ನಾನು ನಿಮಗೆ ಆಯಿತಾ. ಇಲ್ಲಿ ನೀವು ಒಂದು ಹಾಫ್ ಅನ್ ಇಂಚು ಗ್ಯಾಪಿಗೆ ನೀವು ಈ ಥರ ಶೇಪ್ನ ತೊಗೋಬೋದು. ಆವಾಗ ನಿಮಗೆ ಇದು blouse ಫಿನಿಶ್ ಆದಾಗ ಈ ಥರ ತಗೊಳ್ಳೋದ್ರಿಂದ ನಿಮಗೆ ಒಂಥರ ಹೊರಗಡೆ ಬಟ್ಟೆ ಹೊರಗಡೆ ಬಂದಂಗೆ ಆಗುತ್ತೆ, ನಾವು ಫಿಟ್ಟಿಂಗ್ ಹಿಡ್ದಿರೋದು ಅದು ಬರಲ್ಲ ಫ್ರೆಂಡ್ಸ್. ನೀವು ಈ ಥರ ತೊಗೊಳೋದ್ರಿಂದ ಅದು ನಿಮಗೆ ಬರಲ್ಲ, ಖಂಡಿತವಾಗ್ಲೂ ನಿಮಗೆ ಆ ಪ್ರಾಬ್ಲಮ್ ಬರಲ್ಲ. ಇವಾಗ ಇಷ್ಟು ಸ್ಮಾಲ್ ಸೈಜಿಗೆ ನಮಗೆ ಡಾಟ್ ಪಾಯಿಂಟು 1 ಇಂಚ್ 1 ಇಂಚ್ ಸಾಕಾಗುತ್ತೆ. ಬರೀ 2 ಇಂಚು ನಾನು ಲೆಂತ್ನ ತೊಗೋತೀನಿ, ಅವ್ರಿಗೆ 2 ಇಂಚ್ ಲೆಂತು. ಮತ್ತು ಇದನ್ನು ನೀವು ಕರೆಕ್ಟಾಗಿ ಸ್ಕೇಲಲ್ಲಾದರೂ ಜಾಯಿನ್ ಮಾಡ್ಕೊಳ್ಳಿ, ಕೈಯಲ್ಲಾದರೂ ಜಾಯಿನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರಬೇಕಷ್ಟೇ blouse ಆಯಿತಾ. ಇದು ನಿಮಗೆ ಈಗ ಅವಶ್ಯಕತೆ ಐತಾ ಅಂತ ಹೇಳ್ಬೋದು. ನನ್ನ ವೀಡಿಯೋಸ್ಗಳು ನೋಡಿ ಕೆಲವು ಜನ ಟೈಲರಿಂಗ್ ಕಲಿಬೇಕು ಅಂತ ಇನ್ಸ್ಪೈರ್ ಆಗ್ಯಾರೆ, ಕಲಿತಿದ್ದಾರೆ. ಹಂಗಾಗಿ ನಾನು ಇಷ್ಟು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಿಮಗೂ ಯೂಸ್ ಆಗ್ಬೋದು, ಯೂಸ್ ಆಗೋರಿಗೆ ಯೂಸ್ ಆಗ್ತಾ ಇದೆ. ಹಂಗಾಗಿ ಇವಾಗ ಇಲ್ಲಿ ನೋಡಿ, ಇದಕ್ಕೆ ಕರೆಕ್ಟಾಗಿ ನಾನು ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ನಾನು ಇಲ್ಲಿ ಏನು ಅಗಲ ತೊಗೊಂಡಿದ್ದೀನಿ, ನೆಕ್ ಬಿಡ್ತದ ಅಗಲ, ಅದನ್ನು ಕರೆಕ್ಟಾಗಿ ನಾನು ಇಲ್ಲಿ ಇಲ್ಲೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಫ್ರಂಟು ಡಾಟ್ 3 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಎಷ್ಟು ಬಂದಿದೆ ನೋಡಿ, ಕರೆಕ್ಟಾಗಿ 1.5 ಇಂಚು ನೋಡಿ, 1.5 ಇಂಚು. ಮತ್ತು ಇಲ್ಲೂ ಕೂಡ 1.5 ಇಂಚು, 1.5 ಇಂಚು. ಈ ಪೋರ್ಷನ್ನಲ್ಲಿ ಇದು ಇಲ್ಲಿಂದ ಇಲ್ಲಿಗೆ 1.5, ಇಲ್ಲಿಂದ ಇಲ್ಲಿಗೆ 1.5. ನಿಮ್ಗೆ ಏನಾದರೂ ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತೈತೆ ಅಂದರೆ ಇದನ್ನು ಸ್ವಲ್ಪ ತಗೊಳ್ಳಿ, ಮುಂದೆ ಏನೂ ಆಗಲ್ಲ. ಡಾಟ್ಸ್ ಇದು ಒಂದು ಸ್ವಲ್ಪ ಮುಂದೆ ಹೋದ್ರೂ ಕೂಡ ಏನೂ ಆಗಲ್ಲ. ಈ ಪೋರ್ಷನ್ ಬಂದುಬಿಟ್ಟು ಈವನ್ ಆಗಿರಬೇಕು. ಇದಕ್ಕಿಂತ ನಾವು ಬಿಗ್ ಸೈಜ್ ಅವ್ರಿಗೆ 2 ಇಂಚ್ 2 ಇಂಚ್ ಬರುತ್ತೆ, ಇವು 1.5 ಇಂಚ್ 1.5 ಇಂಚ್ ಬರ್ತಾಯಿದೆ. ನಿಮಗೆ ಫೋರ್ತ್ ಡಾಟ್ ಬೇಕು ಅಂದರೆ ಸೇಮ್ ಇದೇ ಇದಕ್ಕೆ ನೀವು ಇಲ್ಲೊಂದು ಫೋರ್ತ್ ಡಾಟನ್ನು ಇಟ್ಕೋಬೋದು.
ಆಯಿತಾ? ಆವಾಗ ನಿಮಗೆ ಒಂದು ಕಪ್ಸ್, front ಕಪ್ಸ್ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಈ ಪೋರ್ಷನ್, ಆಯಿತಾ? ಇವಾಗ ಆಲ್ಮೋಸ್ಟ್ ಆಯಿತು. ಈಗ ಇದನ್ನು ನಾನು ಏನಕ್ಕೆ ಎಕ್ಸ್ಟ್ರಾ 1 ಇಂಚನ್ನ ನಾನು ತೊಗೊಂಡಿದ್ದೀನಿ ಕ್ರಾಸ್ ಪಟ್ಟಿಗೆ ಅಂತ ಡೌಟು ನಿಮಗೆ ಇರುತ್ತಲ್ವಾ, ಏನಕ್ಕೆ ತೊಗೊಂಡಿದ್ದೀನಿ ಇದನ್ನು ಅನ್ನೋದಿದ್ದರೆ, ಇವಾಗ ನಾನು ಇಲ್ಲಿ ಕಟ್ ಮಾಡ್ತೀನಿ ಅಲ್ವಾ. ಈಗ ಕಟ್ ಮಾಡಿದ್ಮೇಲೆ ನಾವು ಈಗ ಇದನ್ನು ನಾವು ಲೈನಿಂಗಲ್ಲಿ ಕಟ್ ಮಾಡಿಬಿಡ್ತೀವಿ. ಬಟ್ಟೆ ಇದ್ದರೆ ಮಾತ್ರ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಿ, ಬಟ್ಟೆ ಇಲ್ಲ ಅಂದರೆ ನಾವು ನೆಕ್ಸ್ಟ್ ಇದೇ ಫ್ಯಾಬ್ರಿಕಲ್ಲಿ ಎಲ್ಲಿ ನಮಗೆ ಯೂಸ್ ಆಗುತ್ತೆ ಅಲ್ಲಿ ನಾವು ತೊಗೋಬೇಕಾಗುತ್ತೆ. ಈ ಥರ ಇದು ಒಂದು ಹಾಫ್ ಅನ್ ಇಂಚು ಇದು ನಾವು ಸ್ಟಿಚ್ ಮಾಡ್ತೀವಲ್ಲ ಅದ್ರ ಒಳಗಡೆ ಹೋಗುತ್ತೆ. ಇದು ಬಂದುಬಿಟ್ಟು ನಾವು ಈ ಥರ ಈಗ ಒಂದು ಲೇಯರು 2 ಲೇಯರು ಲೈನಿಂಗ್ ಹಾಕತ್ತೀವಿ, 1 ಲೇಯರು ಮೇನ್ ಫ್ಯಾಬ್ರಿಕ್ ಹಾಕತ್ತೀವಿ. ಆವಾಗ ಹಾಫ್ ಅನ್ ಇಂಚಿಗೆ ಆವಾಗಲೂ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅದನ್ನು ಕೆಲವೊಬ್ಬರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಮಾಡೋದು ಆ ಥರ, ನಾನು ಮಾಡೋ ಥರನೇ ನಾನು ನಿಮಗೆ ಹೇಳ್ಕೊಡ್ಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಅದೇ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ಹಾಗಾಗಿ ಈ ಮಾರ್ಜಿನಿಗೆ ಮತ್ತು ನಾವು ಕ್ರಾಸ್ ಪಟ್ಟಿ ರೆಡಿ ಮಾಡ್ಕೊಳ್ತಾ ಇರೋ ಒಳಗಡೆಗೆ ಸ್ಟಿಚಿಂಗ್ ಮಾರ್ಜಿನಿಗೆ ಹಾಫ್ ಅನ್ ಇಂಚ್ ನಾನು ಗ್ಯಾಪ್ ಬಟ್ಟೆ ಬೇಕಲ್ವ, ಹಂಗಾಗಿ ನಾವು 1 ಇಂಚ್ ಎಕ್ಸ್ಟ್ರಾನ ನಾವು ಬಟ್ಟೆನ ಬಿಟ್ಕೋಬೇಕಾಗುತ್ತೆ. ಇಷ್ಟು ನಮಗೆ ಕ್ರಾಸ್ ಪಟ್ಟಿ ಬರಬೇಕಾಗುತ್ತೆ, ಆಯಿತಾ? ನಿಮಗೆ ನಾವು ಈ ಥರ ನಾನು ಹೇಳ್ಕೊಟ್ಟಿರೋ ಥರ ಕರೆಕ್ಟಾಗಿ ನೀವು ಲೈನಿಂಗ್ನ ತೊಗೊಂಡು ಮೇನ್ ಫ್ಯಾಬ್ರಿಕ್ನ ತೊಗೊಂಡು ಸ್ಟಿಚ್ ಮಾಡಿ ನೋಡಿ, ಕರೆಕ್ಟಾಗಿ ಬರುತ್ತೆ. ನಾವು ಟೈಲರಿಂಗ್ ಇವಾಗ ನಾನು ಹೇಳ್ಕೊಟ್ಟಿರೋ ಮಾರ್ಕ್ ಹಾಕಿದ ತಕ್ಷಣ ನಿಮಗೆ ನೀವು ಟೈಲರ್ ಆಗೋಕ್ಕಾಗಲ್ಲ. ಕಲೀರಿ, ಚೆನ್ನಾಗಿ ಕಲೀರಿ, ಕಲೀರಿ ಎಲ್ಲನೂ ಈ ಥರ ಇವೇ ಶೇಪ್ಸ್ ಎಲ್ಲನೂ ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಫಸ್ಟ್ ಕಲಿಬೇಕಾಗಿರೋದೇ ಈ ಥರ ಕಟಿಂಗು ಫ್ರೆಂಡ್ಸ್. ನಾವು ಇವಾಗ ನೋಡಿ, ಈಗ ಏನು ಮಾರ್ಕ್ ಮಾಡಿದ್ದೀನಿ ಮಾರ್ಕಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಣ, ಆಯಿತಾ? ನಾನು ಇಲ್ಲೊಂದು ಮರ್ತ್ಬಿಟ್ಟಿದ್ದೀನಿ ಬಾಡಿ ಫಿಟ್ಟಿಂಗ್ದು ಇದಾಕೋಕ್ಕೆ ಫ್ರೆಂಡ್ಸ್. ಇಲ್ಲಿ ಇವಾಗ ನಮಗೆ 7 ಇಂಚ್ ಇದೆಯಲ್ವಾ, 7 ಇಂಚು ನಮಗೆ ಬಾಡಿ ಫಿಟ್ಟಿಂಗ್ ಬಂದ್ಬಿಟ್ಟು 7 ಇಂಚ್. ಇಲ್ಲೂ ಕೂಡ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೋತೀನಿ. ಯಾಕೆ ಅಂದರೆ ನಾವು ಇಲ್ಲಿ ಏನು ಎಕ್ಸ್ಟ್ರಾ ಈಗ 1 ಇಂಚ್ ತಗೊಂಡಿದ್ರೆ ಇಲ್ಲಿ 1 ಇಂಚ್ ತೊಗೋಬೇಕು, 1.5 ಇಂಚ್ ತೊಗೊಂಡಿದ್ರೆ ಇಲ್ಲಿ 1.5 ಇಂಚ್ ತೊಗೋಬೇಕು. ಆವಾಗ ನಿಮಗೆ ಅಪ್ಪರ್ ಚೆಸ್ಟ್ ಲೋಯರ್ ಚೆಸ್ಟಲ್ಲಿ ಮೆಜರ್ಮೆಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೀವು ಕರೆಕ್ಟಾಗಿ ಇಲ್ಲಿ ಏನು ಡಾಟ್ಸಿಗೆ ತೊಗೊಂಡಿರ್ತೀರ ಅದಷ್ಟು ಇಲ್ಲಿ ತಗೊಳ್ದೆ ಹೋದರೆ ನಿಮಗೆ ಬ್ಯಾಕ್ ಡಾಟ್ಸ್ ಇಡುವಾಗ ನಿಮಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ, ಆಯಿತಾ? ಬಟ್ಟೆ ಇವಾಗ ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, 2 ಇಂಚಿಗೆ ನಾವು ಬಾಡಿ ಫಿಟ್ಟಿಂಗ್ನ ಹಿಡಿತೀವಿ. ಆವಾಗ ಇಲ್ಲಿ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ನಾವಿಲ್ಲಿ ಡಾಟ್ಸ್ ಇಟ್ಟಿರೋದು 1.5 ಇಂಚ್ ಆದರೆ ನಮಗೆ ಬ್ಯಾಕ್ ಡಾಟ್ ಹಿಡಿಯುವಾಗ ಬಟ್ಟೆ ಶಾರ್ಟೇಜ್ ಬರುತ್ತೆ. ನಾವೇನು ಹಾಫ್ ಅನ್ ಇಂಚುಗೆ ಬಟ್ಟೆ ತೊಗೊಂಡಿರ್ತೀವಲ್ಲ ಅಷ್ಟು ಬರಲ್ಲ, ಆಯಿತಾ? ಆದಷ್ಟು ನೀವು ಅದನ್ನು ನೋಡ್ಕೋಬೇಕಾಗುತ್ತೆ. ನಾನು ಇಲ್ಲಿ 1 ಇಂಚ್ ತೊಗೊಂಡಿರೋದ್ರಿಂದ 1 ಇಂಚೆ ನಾನು ಎಕ್ಸ್ಟ್ರಾನ ತೊಗೊಂಡಿದ್ದೀನಿ.
ಇಲ್ಲಿ ಅವ್ರದ್ದು ಸ್ವಲ್ಪ ಸ್ಮಾಲ್ ಸೈಜ್ ಆಗಿರೋದ್ರಿಂದ ಬಟ್ಟೆ ಸ್ವಲ್ಪ ಜಾಸ್ತಿನೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಕರೆಕ್ಟಾಗಿ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ನೋದು ನನ್ನ ಭಾವನೆ ಫ್ರೆಂಡ್ಸ್. ಏನು ಅನ್ನಿಸ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ನೀವು ಆದಷ್ಟು ನಿಮ್ಗೆ ಕಮೆಂಟ್ ಮಾಡಿ ತಿಳಿಸ್ಬೋದು.
ಯಾವುದೇ ಬಟ್ಟೆಯನ್ನು ಕೊಳ್ಳಿರಿ, ಕೇವಲ ರೂ. 169 ಮಾತ್ರ. ನ್ಯೂ ಬಿಗ್ ಬಜಾರ್ ಸಂದರ್ಶಿಸುವ ಸ್ಥಳ: ಲೂಥರ್ ಜ್ಯುವೆಲರಿ ಹತ್ತಿರ, ಸರ್ಕಾರಿ ಮಾರ್ಕೆಟ್ ಎದುರು, BH road.
ನೋಡಿ ಗೊತ್ತಾಯ್ತಾ, ಇದು ಬಂದ್ಬಿಟ್ಟು front ಪಾರ್ಟ್ ಆಯಿತಾ.
ಮಾತ್ರ. ನ್ಯೂ ಬಿಗ್ ಬಜಾರ್ ಸಂದರ್ಶಿಸುವ ಸ್ಥಳ: ಲೂಥರ್ ಜ್ಯುವೆಲರಿ ಹತ್ತಿರ, ಸರ್ಕಾರಿ ಮಾರ್ಕೆಟ್ ಎದುರು, BH road, Arsikere. New Big Bazaar. ಯಾವುದೇ ಬಟ್ಟೆಯನ್ನು ಕೊಳ್ಳಿರಿ, ಕೇವಲ ರೂ. 169 ಮಾತ್ರ. New Big Bazaar.
ಇದು ನಿಮಗೆ ಕ್ರಾಸ್ ಪಟ್ಟಿ, ಓಕೆನಾ. ಇದು ಬ್ಯಾಕ್ ಪಾರ್ಟ್ ಆಯಿತಾ, ಇದು ಬ್ಯಾಕ್ ಪಾರ್ಟ್. ಇಲ್ಲಿ ಏನೋ ಸ್ವಲ್ಪ ಸೇಲ್ದು ಅನೌನ್ಸ್ಮೆಂಟ್ ಮಾಡ್ತಿದ್ರು ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಮ್ಯೂಟ್ ಮಾಡಿದೆ. ಅಲ್ಲಿ ಗೊತ್ತಿಲ್ಲ ಅದನ್ನು ಅಲ್ಲೇನಾದ್ರು ಸ್ವಲ್ಪ ವಾಯ್ಸ್ ಓವರ್ ಕೊಡೋಕ್ಕಾದ್ರೆ ವಾಯ್ಸ್ ಓವರ್ ಕೊಡ್ತೀನಿ. ಏನು ಗೊತ್ತಾ, ಇದು ನೋಡಿ ಬ್ಯಾಕ್ ಪಾರ್ಟ್, ಇದು front ಪಾರ್ಟ್. ಆದಷ್ಟು ನೋಡಿ ಈ ಥರ ನಿಮಗೆ ಕರೆಕ್ಟಾಗಿ ನ್ಯಾಚ್ಗಳನ್ನ ಫಾಲೋ ಮಾಡಿ. ಇಲ್ಲಿ ನೋಡಿ ಈ ಥರ ನೀವು ನ್ಯಾಚ್ಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ blouse ಸ್ಟಿಚ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಓಕೆ ನೋಡಿ, ನಾನು ನ್ಯಾಚ್ನ ಫಾಲೋ ಮಾಡಿದ್ದೀನಿ ನೋಡಿ ಈ ಥರ ನಿಮಗೆ ನೋಡಿ ಇಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ. ಇದು ಬ್ಯಾಕ್ ಪಾರ್ಟ್, ಇದು front ಪಾರ್ಟ್ ಅಲ್ವಾ. ಕರೆಕ್ಟಾಗಿ ಈ ಒನ್ನಾಗಿ ನೋಡಿ ಇಲ್ಲಿ ಮಾರ್ಕ್, ಇಲ್ಲಿ ಕರೆಕ್ಟಾಗಿ ಎಷ್ಟು ನೀಟಾಗಿ ಮಾರ್ಕು ಕೂತಿದೆ. ನಾನು ಹಾಕೊಂಡಿರೋ ಅಂಥದ್ದು ಇಷ್ಟಕ್ಕೆ ನಮಗೆ ಕ್ರಾಸ್ ಪಟ್ಟಿನ ನಾವು ಏನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ವಾ ಇದನ್ನು, ಈ ಕ್ರಾಸ್ ಪಟ್ಟಿನ ನಾನು ಇಲ್ಲಿಗೆ ತೊಗೋಬೇಕಾಗತ್ತೆ ಆಯಿತಾ. ಇದು ಎಕ್ಸ್ಟ್ರಾನ ನೀವು ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಇಲ್ಲಿ ನೆಕ್ಸ್ಟ್ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಅದನ್ನು ಬೇಕಾದ್ರೆ ಕಟ್ ಮಾಡಿ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ ಕರೆಕ್ಟಾಗಿ ಒಂದು 2 ಇಂಚಷ್ಟು ನೀವು ಉಕ್ಸ್ ಪಟ್ಟಿನ ತಗೊಳ್ಳಿ, ಒಂದು 3 ಇಂಚಷ್ಟು ನೀವು ಕಾಜಾ ಪಟ್ಟಿನ ತಗೊಳ್ಳಿ ಫ್ರೆಂಡ್ಸ್. ನೀವು ನೋಡಿ ಇದಕ್ಕಿಂತ ಇದು ಸ್ವಲ್ಪ ಅಗಲವಾಗಿರಬೇಕು. ನೋಡಿ ಇದಕ್ಕಿಂತ ಇದು ಸ್ವಲ್ಪ ಅಗಲವಾಗಿರಬೇಕು.
ಇದು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ. ಇದು ನಾನು ಸ್ಲೀವ್ಸ್ ಕಟಿಂಗು ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತೀನಿ. ಇದನ್ನೇ ಗೊತ್ತಿಲ್ಲ ನಾನೇನಾದರೂ ಡೀಟೇಲಾಗಿ ಹಾಕ್ಬೇಕಾ ಅಂತ ನಾನಿನ್ನೂ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಹಂಗಾಗಿ front ಪಾರ್ಟು ಫಸ್ಟ್ ಹಾಕಿದ್ರೇ ನಾನು front ಪಾರ್ಟ್ ಹಾಕ್ತೀನಿ, ಇಲ್ಲ ಬ್ಯಾಕ್ ಪಾರ್ಟ್ ಈಗ ನೋಡಿ 20 ಅರ್ಧ ಗಂಟೆ ಆಗುತ್ತೆ ನನ್ನ, ನೀವು ಅರ್ಧ ಗಂಟೆ ಕೇಳ್ತೀರಾ. ಹಂಗಾಗಿ ನಾನು ಸಪ್ರೇಟಾಗಿ ತುಂಬ ಡೀಟೇಲಾಗಿ ವೀಡಿಯೋ ನಾನು ಯಾಕೆ ಹಾಕ್ತೀನಿ ಅನ್ನೋಕ್ಕಿಂತ ಇದೇ ಉದ್ದೇಶಕ್ಕೆ ಹಾಕೋದು. ಇದನ್ನು ನೀವು ಈಗ ಲೈನಿಂಗ್ ಮೇಲೆ ಈ ಥರ ಕಟ್ ಮಾಡಿದ್ದೀರಾ ಅಂದರೆ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ನೀವು ಆ ಕಡೆ ಈ ಸ್ವಲ್ಪ ನೀವು ಮಾರ್ಜಿನಿಗೆ ಒಂದು ಅರ್ಧ ಅರ್ಧ ಇಂಚು ನೀವು ಮೇಲೆ ಕೆಳಗೆ ಆ ಕಡೆ ಈ ಕಡೆ ಎಲ್ಲ ಒಂದು ಅರ್ಧ ಅರ್ಧ ಇಂಚು ನೀವು ಎಕ್ಸ್ಟ್ರಾ ಬರೋ ಥರ ನೀವು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಮೇನ್ ಫ್ಯಾಬ್ರಿಕ್ ಮೇಲೆ ಯಾವತ್ತೂ ನೀವು ಮಾರ್ಕ್ ಮಾಡಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಇಲ್ಲಿ ನೋಡಿ ಈ ಥರ ಆಯಿತಾ. ಇದಕ್ಕೆ ಬಂದು ಲೈನಿಂಗ್ ಬರುತ್ತೆ ಉಕ್ಸ್ ಪಟ್ಟಿಗೆ, ಕಾಜಾ ಪಟ್ಟಿಗೆ ಬಂದ್ಬಿಟ್ಟು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಎರಡೂ ಕೂಡ ನೀವು ಇದು ಮಾಡ್ಕೋಬೇಕಾಗುತ್ತೆ. ಈ ಥರ ನೀವು ಈಸಿಯಾಗಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ನಾನು ಒಂದು blouse ನ ಯಾವ ರೀತಿಯಾಗಿ ಕಟ್ ಅಂದರೆ ಮಾರ್ಕ್ ಮಾಡಿ ಕಟಿಂಗ್ನ ಮಾಡ್ಬೋದು ಅನ್ನೋದನ್ನ step by step ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದು ಒಂದು ಬಿಗಿನರ್ಸ್ಗಳಿಗಿಂತ ಒಂದು ಈಗ ಟೈಲರ್ ಆಗಿರೋರ್ಗು ತುಂಬಾ ಯೂಸ್ಫುಲ್ ಆಗೋ ವಿಡಿಯೋ ಇದು. ಆದಷ್ಟು ನಿಮಗೆ ಈ ಥರ ವಿಡಿಯೋಗಳು ಬೇಕು ಅಂದರೆ ನನ್ನ ವೀಡಿಯೋಸ್ಗಳನ್ನು ಆದಷ್ಟು ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೀವು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ನೀವು ಎಲ್ಲಾದರೂ ಒಂದು ಹತ್ರ ಸ್ಕಿಪ್ ಮಾಡಿದ್ರೆ ನಾವೇನಾದರೂ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾಗ ನಿಮಗೆ ಅದನ್ನು ಸ್ಕಿಪ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಆದಷ್ಟು ವೀಡಿಯೋಸ್ಗಳನ್ನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ನ ಮಾಡಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಲೈಕ್ನ ಮಾಡಿ ಫ್ರೆಂಡ್ಸ್. ಒಂದೊಂದು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಗೆ ನೆಕ್ಸ್ಟ್ ನೆಕ್ಸ್ಟು ಚೆನ್ನಾಗಿ ಹೋಗ್ತವೆ ಒಂದೊಂದು ವೀಡಿಯೋಸ್ಗಳು ಅನ್ನೋದು ನಮ್ಮ ಒಪಿನಿಯನ್ನು ಕೂಡ. ಮತ್ತು ನೀವು ಒಂದು ಲೈಕ್ ಮಾಡಿದಾಗ ನಮ್ಮ ವೀಡಿಯೋಗೆ ತುಂಬ ಸಪೋರ್ಟ್ ಸಿಗ್ತೈತೆ ಅನ್ನೋ ಖುಷಿ ಕೂಡ ನಮಗಿರುತ್ತೆ. ಹಂಗಾಗಿ ಆದಷ್ಟು ವೀಡಿಯೋಗಳನ್ನ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಯಾರಿಗಾದ್ರೂ ಈ ಥರ ಟೈಲರಿಂಗ್ ವೀಡಿಯೋ ಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ವೀಡಿಯೋಗಳನ್ನ ಶೇರ್ನ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ಲೈಕನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿಕೊಂಡು ಕ್ಲಿಕ್ ಮಾಡಾದಮೇಲೆ ನೆಕ್ಸ್ಟಲ್ಲಿ ಆಪ್ಷನ್ಸ್ ಬರ್ತವೆ. ಅಲ್ಲಿ ಆ ಆಪ್ಷನ್ಸಲ್ಲಿ ಹಾಲ್ ಬಟನನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮುಂಚಿತವಾಗಿ ಬರುತ್ತೆ. ಅದು ನಿಮಗೆ ಯೂಸ್ ಆಗಂಗಿದ್ರೆ ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಆದಷ್ಟು ವೀಡಿಯೋನ ನೋಡಿ ಸಪೋರ್ಟ್ನ ಮಾಡಿ. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ. ನೆಕ್ಸ್ಟ್ ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇವಾಗ ಒಂದು ಸೈಜು ತುಂಬ 40 44 ಸೈಜ್ ಅನಿಸುತ್ತೆ, ತುಂಬ ಬಿಗ್ ಸೈಜ್. ನಾನು ಬರೀ 75 ಸೆಂಟಿಮೀಟ್ರ್ ಬಟ್ಟೆನಲ್ಲಿ ನಾನು ಯಾವ ಥರ ಸ್ಟಿಚಿಂಗ್ನ ಮಾಡ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ನ ಮಾಡ್ಕೋತೀನಿ. ಎಕ್ಸ್ಪ್ಲೈನ್ ಮಾಡ್ತಾ ನಾನು ನಿಮಗೆ ಆ ವಿಡಿಯೋ ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಆದಷ್ಟು ವೀಡಿಯೋ ನೋಡಿ, ಸಪೋರ್ಟ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ನ ಮಾಡಿ. ಓಕೆನಾ ಫ್ರೆಂಡ್ಸ್? ಆದಷ್ಟು ಓಕೆ, ಬಾಯ್.